ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ರೀ. ಬಿಗ್ ಬಾಸ್ ಮನೆಯಲ್ಲಿ ಐವತ್ತೆಂಟು ವರ್ಷದ ಸ್ಪರ್ಧೆ ಮಲ್ಲಮ್ಮ ತಮ್ಮ ಉತ್ತರ ಕರ್ನಾಟಕ ಶೈಲಿಯಿಂದ ಆಗುವ ಗಮನ ಸೆಳೆಯುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸೆಲೆಕ್ಟ್ ಆಗುವುದಕ್ಕೂ ಮುನ್ನ ಇದರ ಬಗ್ಗೆ ಮಲ್ಲಮ್ಮ ಹೇಳಿದ್ದೇನು ಕೇಳ್ರಿ. ಇನ್ನು ಇನ್ನು ಏನಪ್ಪ ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಹಬ್ಬ ಜೋರಾಗಿ ನಡೀತಾ ಇದೆ. ಉತ್ತರ ಕರ್ನಾಟಕದ ಸುಮ್ಮನೆ ಏನ್ರಿ, ಐವತ್ತೆಂಟು ವರ್ಷದ ವಯಸ್ಸಿನ ಮಲ್ಲಮ್ಮ ಯಾವುದೇ ಟಾಸ್ಕ್ ಕೊಟ್ಟರು ಸೈ ಎನ್ನುವಂತೆ ನಿಂತಿದ್ದಾರೆ. ಭಾಷೆಯ ಸಮಸ್ಯೆಯಿಂದಾಗಿ ಕೆಲವು ನಿಯಮಗಳು ಅರಿಯದೆ ಟಾಸ್ಕ್ನಲ್ಲಿ ಎಡವಟ್ಟು ಮಾಡಿಕೊಳ್ತಿದ್ದಾರೆ ಸ್ನೇಹಿತರೆ. ಟಾಸ್ಕ್ ನಿಯಮಗಳು ಅರ್ಥವಾಗಲಿ ಎಂಬ ಕಾರಣಕ್ಕೆ ಮಲ್ಲಮ್ಮನಿಗೆ ಬಿಗ್ ಬಾಸ್ ಪದೇ ಪದೇ ರೂಲ್ಸ್ ಹೇಳಿದರು. ಕೆಲವೊಂದು ಪದಗಳನ್ನು ಬದಲಾಯಿಸಿ ಮಲ್ಲಮ್ಮನಿಗೆ ಅರ್ಥ ಆಗುವ ಹಾಗೆ ನಿಯಮಗಳು ಬಿಗ್ ಬಾಸ್ ವಿವರಿಸಿದ್ದಾರೆ. ಯಾವುದೇ ಸ್ಪರ್ಧೆಗೆ ಬಿಗ್ ಬಾಸ್ ಹೀಗೆ ಮಾಡಿರುವುದು ಇದೇ ಮೊದಲು ಎಂದು ಹೇಳಲಾಗುತ್ತಿದೆ ಸ್ನೇಹಿತರೆ. ಇನ್ನು ಇದಕ್ಕೂ ಮೊದಲು ಸ್ನೇಹಿತರೆ, ಬಿಗ್ ಬಾಸ್ಗೆ ನೀವು ಸೆಲೆಕ್ಟ್ ಆಗ್ತೀರಾ ಎಂದು ಅವರಿಗೆ ಕೇಳಿದಾಗ ಮಲ್ಲಮ್ಮ, ನನ್ನಂಥವರು ಯಾಕೆ ಆಯ್ಕೆ ಮಾಡ್ತೀರಿ, ಜುಟ್ಟದ ಚಡ್ಡಿ ಹಾಕೊಳ್ಳಿಗೆ ಮಾತ್ರ ಆಯ್ಕೆ ಮಾಡೋದು ಎಂದು ತಮ್ಮದೇ ಆದ ಭಾಷೆಯಲ್ಲಿ ಹೇಳಿದ್ದಾರೆ. ಕೊನೆಯಲ್ಲಿ ನನ್ನನ್ನು ನಂಬ್ತೀರಾ, ನೀವು ಆಯ್ಕೆ ಆಗಿದ್ದೀರಿ ಎಂದಾಗ ಖುಷಿಯಿಂದ ತೇಲಾಡಿದರು ಮಲ್ಲಮ್ಮ ಅವರು. ಹೋಲಿಗೆ ಮಲ್ಲಮ್ಮನವರ ಜೀವನಾಧಾರ. ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಇದನ್ನು ಮುಂದುವರಿಸ್ತೀರಿ ಎಂದು ಕೇಳಿದಾಗ ಮಲ್ಲಮ್ಮ, ಹೌದ್ರಿ, ಮತ್ತ ಇದೇ ನಮಗೆ ಅನ್ನ ಕೊಡೋದು ಎನ್ನುತ್ತಾ ಫ್ರಾಕ್ ಒಂದನ್ನು ತೋರಿಸಿ, ಇದು ಬೇಕಾದರೆ ನಾನು ಹಾಕೊಂತೇನೆ ನೋಡಿ, ಸುದೀಪ್ ಅವರನ್ನ ಸ್ವಾಗತಿಸುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಸೀರಿಯಲ್ಗಾದರೂ ಹೋಗ್ತೀರಾ ನೀವು ಅಂತ ಕೇಳಿದಾಗ, ಸೀರಿಯಲ್ಗೆ ಬೇಕಾದರೂ ಹೋಗ್ತೀನಿ, ಅದರಲ್ಲಿ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ಗೆ ಹೋಗ್ತೀನಿ, ಭಾರ್ಗವಿಗೆ ತೊಂದರೆ ಕೊಡೋರ್ನ ಕಪಾಳ ಮೋಕ್ಷ ಮಾಡ್ತೀನಿ ಅಂದದಕ್ಕೆ ಮಲ್ಲಮ್ಮ ಟಾಸ್ಕ್ ಇನ್ಸ್ಟಾ ಪುಟದಲ್ಲಿ ಇದನ್ನು ಶೇರ್ ಮಾಡಲಾಗಿದೆ ಸ್ನೇಹಿತರೆ. ಈ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಪವಾಡ ಜೋರಾಗಿ ನಡೀತಾ ಇದೆ. ಒಂಟಿ ಜಂಟಿ ಟಾಸ್ಕ್ ಮಲ್ಲಮ್ಮ ಅವರನ್ನ ಪೇಚಿಸಿ ಸಿಲುಕಿದೆ. ದಿನಸಿ ಸಾಮಗ್ರಿ ಪಡೆಯಲು ಬಿಗ್ ಬಾಸ್ ವಿಶೇಷ ಟಾಸ್ಕ್ ಅನ್ನು ಕೂಡ ನೀಡಿದ್ದಾರೆ. ತಮಗೆ ಬೇಕಾದ ದಿನಸಿ ಆಯ್ಕೆ ಮಾಡುವ ಹಕ್ಕು ಒಂಟಿಗಳಿಗೆ ಮಾತ್ರ ಇತ್ತು. ಹೀಗಾಗಿ ಒಂಟಿ ತಂಡದ ಸದಸ್ಯರು ಒಬ್ಬೊಬ್ಬರೇ ಆಕ್ಟಿವಿಟಿ ಏರಿಯಾಗೆ ಹೋಗಿ ದಿನಸಿ ಸಾಮಗ್ರಿಗಳಿರುವ ಜೋಡಿ ಬಾಸ್ಕೆಟ್ ಪೈಕಿ ತಮ್ಮ ಇಚ್ಛೆಯ ಒಂದು ಬಾಸ್ಕೆಟ್ ಅನ್ನು ಆಯ್ಕೆ ಮಾಡಿ ಪಕ್ಕದ ಟೇಬಲ್ನಲ್ಲಿ ಇರಿಸಬೇಕಿತ್ತು ಸ್ನೇಹಿತರೆ. ಪ್ರತಿ ಒಂದು ಒಂಟಿ ಸದಸ್ಯರ ಎರಡು ಬಾಸ್ಕೆಟ್ ಆಯ್ಕೆ ಮಾಡುವ ಅವಕಾಶ ಇತ್ತು. ಇದನ್ನು ಮೂವತ್ತು ಸೆಕೆಂಡ್ಗಳಲ್ಲಿ ಮಾಡಿ ಮುಗಿಸಬೇಕಿತ್ತು. ಈ ಆಯ್ಕೆ ಮಾಡದೆ ಬಿಟ್ಟ ಬಾಸ್ಕೆಟ್ ಜಂಟಿಗಳ ಪಾಲಾಗುತ್ತಿತ್ತು. ಮೂವತ್ತು ಸೆಟಿಂಗ್ ಸೆಕೆಂಡುಗಳ ಒಳಗೆ ಟೇಬಲ್ ಮೇಲೆ ಬಾಸ್ಕೆಟ್ಗಳು ಇಡದೆ ಇದ್ದಲ್ಲಿ ದಿನಸಿಯನ್ನ ಬಿಗ್ ಬಾಸ್ ವಾಪಸ್ ಪಡೆಯುತ್ತಾರೆ. ಈ ದಿನಸಿ ಸಾಮಗ್ರಿ ಯಾರಿಗೂ ದಕ್ಕುವುದಿಲ್ಲ ಅಂತ ಬಿಗ್ ಬಾಸ್ ಘೋಷಿಸಿದ್ದಾರೆ. ಆದರೆ ಭಾಷೆ ಅರ್ಥವಾಗದೆ ಪೇಚಿಗೆ ಸಿಲುಕಿದರೆ ಮಲ್ಲಮ್ಮ. ಕೊನೆಗೂ ಅವರದ್ದೇ ಭಾಷೆಯಲ್ಲಿ ವಿವರಿಸಿ ಹೇಳಿ ಮತ್ತೊಂದು ಚಾನ್ಸ್ ನೀಡಲಾಗಿದ್ದು, ಈ ರೀತಿ ಮಾಡಿರೋದು ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಎನ್ನಲಾಗುತ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಲ್ಲಮ್ಮನ ಪವಾಡ ಯಾವ ರೀತಿ ಜೋರಾಗಿದೆ ಬಿಗ್ ಬಾಸ್ನಲ್ಲಿ ಅಂತ. ಸುಮ್ಮನೇನ್ರಿ, ಉತ್ತರ ಕರ್ನಾಟಕದ ಹೆಣ್ಮಕ್ಳು ಅಂತಂದರೆ ತುಂಬ ಜೋರಾಗಿ ಇರ್ತಾರೆ. ಅದಕ್ಕೆ ಎಕ್ಸಾಂಪಲ್ ಅಂತಂದರೆ ನಮ್ಮ ಜವಾರಿ ಹನುಮಂತು ಆಗಲಿ, ಇನ್ನು ಜವಾರಿ ಮಲ್ಲಮ್ಮ ಆಗಲಿ, ನೀವೇ ಬಿಗ್ ಬಾಸ್ ಮುಖಾಂತರ ನೀವೇ ನೋಡ್ತಾ ಇದ್ದೀರಾ. ಇನ್ನಷ್ಟು ವಿಡಿಯೋ ಮುಖಾಂತರ ಮತ್ತೆ ನಾನು ಬರ್ತೇನೆ ಸ್ನೇಹಿತರೆ. ಹಾಗೆ ನಿಮ್ಮ ತಂಗಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ದಯವಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೇ ಥರ ಮುಂದಿನ ವಿಡಿಯೋ ಮೂಲಕ ನಾನು ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಬಾಯ್ ಬಾಯ್.